ಈ ಎರಡು ಸ್ಥಿತಿ ಅಪಾಯಕಾರಿ.
ಅಲ್ಲ, ಇದರಲ್ಲಿ ಅವ್ರ ತಪ್ಪೇನದ?
ತಪ್ಪಿನ ಪ್ರಶ್ನೆ ಅಲ್ಲ ಇದು, ಒಂದು ಭಾಷೆಯೊಳಗಿನ ಸಂಶೋಧನೆಯ ದುರ್ಗತಿ.
ಒಬ್ಬ ಸಂಶೋಧಕ ಅನೇಕ ರೀತಿ ಕೊಲೆ ಆಗ್ತಿರ್ತಾನ. ಸಹೋದ್ಯೋಗಿಗಳ ಅಸೂಯೆಯಲ್ಲಿ, ಸಹ ವಿದ್ವಾಂಸರ ಅಸಡ್ಡೆಯಲ್ಲಿ, ದಡ್ಡರ ಕುತಂತ್ರದಲ್ಲಿ, ಶಿಷ್ಯರ ಆರಾಧನೆಯಲ್ಲಿ, ಹೊಸ ಪೀಳಿಗೆಯ ಅನಾದರದಲ್ಲಿ.
ಭೌತಿಕ ಕೊಲೆಗಳು, ಮಾನಸಿಕ ಕೊಲೆಗಳು.
You mean ನಾವೆಲ್ಲ ಕೊಲೆಗಾರರ?
ಎಸ್, ಒಂದರ್ಥದಲ್ಲಿ ನಾವೆಲ್ಲ ಕೊಲೆಗಾರರೇ.
ಇನ್ನೊಬ್ಬರ ಬರವಣಿಗೆಯ ಬಗ್ಗೆ ಅಸೂಯೆ ಪಡ್ತೀವಿ, ದ್ವೇಷ ಮಾಡ್ತೀವಿ, ಕೇಡು ಬಗಿತೀವಿ. ಈ ಕೇಡು ಬೆಳೆದು ಇನ್ನೊಬ್ಬರ ಕೊಲೆಯ ಆಸೆಯಲ್ಲಿ ತಣ್ಣಗೆ ಮಲಗಿರ್ತದ.
ಓ ಮೈ ಗಾಡ್, ನನಗೂ ಒಂದೆರಡು ಸಲ ಹಿಂಗ ಅನ್ಸಿತ್ತು, ನಾವೆಲ್ಲ ಎಷ್ಟು ಹಿಪೋಕ್ರೆಟ್ ಇದೀವಿ.
ಜೊತೆಗಿರುವವರ ಸಾವು ಕನವರಿಸ್ತೀವಿ, ನಿಜವಾಗ್ಲೂ ಘಟಿಸಿದ್ರ ತೋರಿಕೆಯ ದುಃಖ ಸೂಚಿಸ್ತೀವಿ. ಈ ಮನುಷ್ಯ ಎಂತ ಅಹಿಂಸೆಯ ಮುಖವಾಡದ ಹಿಂಸ್ರಕ ಪಶು.
ಚಂದ್ರಲೋಕದ ವಾತಾವರಣ ತಿಳ್ಕೋಬಹುದು, ಆದರೆ ಮನುಷ್ಯನೊಳಗಿನ ಮೃಗೀಯತೆ ತಿಳಿದುಕೊಳ್ಳೋದು ಬಹಳ ಕಷ್ಟ.
ಅವನು ಸಾಯದೇ ಇದ್ರೆ ನನಗೆ ಭವಿಷ್ಯ ಇಲ್ಲ ಅನ್ಕೊಳ್ತೀವಿ.
ಇನ್ನೊಬ್ಬರ ಸಾವಿನ ತಕ್ಕಡಿಯಲ್ಲಿ ನಮ್ಮ ಭವಿಷ್ಯ.
ಎಂತಹ ವಿಚಿತ್ರ ಕವಲುಗಳು! ಎಲ್ಲೆಲ್ಲೂ ಇರುವ ಕೊಲೆಗಾರರು ನಮ್ಮದೇ ಮನಸ್ಸಿನ ಪ್ರತಿರೂಪಗಳು.
ಈ ಈ ನರಕದಿಂದ ಬಿಡುಗಡೆ ಇಲ್ಲೇನು?
ಬಿಡುಗಡೆ ಇದ್ರು ಯಾರಿಗೂ ಅದು ಬೇಕಾಗಿಲ್ಲ.
ಬಿಡುಗಡೆ ಬರೀ ಕತಿ ಕಾದಂಬರಿಯೊಳಗೆ ಮಾತ್ರ.
ನಿಜ ಜೀವನದಾಗ.
ಬಿಡುಗಡೆ ಒಂದು.